ಯಾವುದ್ರೆ ಇದೆಲ್ಲ ನಾಳೆ ಮಹಾಪ್ರಸಾದ್ ಅವ್ರವ್ರು ಇಂಡಿವಿಜುವಲ್ ಮಾಡಿದಾರಲ್ಲ ಅದೇ ಅದಕ್ಕೆ ನಾವು ಪ್ರೋತ್ಸಾಹ ಮಾಡಿದ್ದು ಅದೇ ನಾವು ಕೆಲವು ಕಡೆ ಮಾಡಿಸಿದ್ದೀವಿ ಸೊ ಅಂತ ಮಂಡಳದವರು ಮಾಡಿದ್ದಾರೆ ಅದಕ್ಕೆ ಜಿಲ್ಲಾಡಳಿತದಿಂದ ಪ್ರೋತ್ಸಾಹ ಮಾಡಿದ್ದೀವಿ ಜಿಲ್ಲಾಧಿಕಾರಿಗಳಿಗೆ ಏನು ಹೆಲ್ಪ್ ಮಾಡಬೇಕು ಅವ್ರು ಮಾಡಿದ್ದಾರೆ ಯಾವ ರೀತಿ ತಯಾರಿ ಕಳಿಸ್ತಾರೆ ಅಂತ ಮಾಡಿದ್ದಾರೆ ಅದೇ ಪೊಲೀಸ್ ಸೇಮ್ ಬಂದೋಬಸ್ತ್ ಇದೆ ಕಾರ್ಪೊರೇಷನ್ ಅವರು ಕೂಡ ಎಲ್ಲೆಲ್ಲಿ ಯಾವ ರೂಟ್ಗೆ ಹೋಗ್ಬೇಕಂತ ಕೂಡ ಪ್ಲ್ಯಾನ್ ಮಾಡಿದ್ದಾರೆ ಪೊಲೀಸ್ ಕೂಡ ಬಂದೋಬಸ್ತ್ ಮಾಡಿದ್ದಾರೆ ಸೊ ಸಮಸ್ಯೆ ಸಮಸ್ಯೆನೆಲ್ಲ ಸರಿಯಾಗಿ ನಿರ್ವಹಣೆ ಆಗುತ್ತಾರೆ ಸರಿಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹಿಳಾ ಸಂಘಟನೆಯವರೆಲ್ಲ ಸೇರ್ಕೊಂಡ್ಬಿಟ್ಟು ಸೋನಿಯಾ ಗಾಂಧಿ ಅವರಿಗೆ ಪತ್ರ ಬರೆದಿದ್ದಾರೆ ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೇಳಿಕೆ ಮತ್ತು ಲಕ್ಷ್ಮೀ ಅಬ್ಬಾಳ್ಕರ್ ಅವರ ಹೇಳಿಕೆ ಕೂಡ ಉಲ್ಲೇಖ ಮಾಡಿರ್ಬೋದು ಏನಾದ್ರು ಬರ್ತಾರೆ ಏನಿಲ್ಲ ಬಂದವರು ಯಾರು ಅಂತೇಳಿ ಆ ಸೌಜನ್ಯ ಕೇಸ್ ರಿಲೇಟೆಡ್ ಹಿಡ್ಕೊಂಡು ನೋಡಿ ನಾವು ಬರೋದ್ರಿಂದ ನಾವು ಪತ್ರ ಬರೋದ್ರಿಂದ ಅಥವಾ ಏನಾಗೋದ್ರೆ ಆಗೋಲ್ಲ ಅದು ನ್ಯಾಯಾಲಯ ನ್ಯಾಯಾಲಯದಲ್ಲಿದೆ ನ್ಯಾಯಾಲಯ ಅಂತಿಮವಾಗಿ ಮಾಡಬೇಕು ತನಿಖಾ ತಂಡ ಇದೆ ನಾವು ಹೇಳೋಕ್ಕೆ ಇದ್ದೇ ಏನೋ ಏನೋ ಪ್ರಯೋಜನ ಆಗೋಲ್ಲ ತನಿಖಾ ತಂಡ ವರದಿಗೆ ನಾವೆಲ್ಲ ಕಾಯಬೇಕಷ್ಟೇ ಅದೇನು ಗೊತ್ತಿಲ್ಲ ನಿಮ್ಮನ್ನ ಎಲ್ಲದಕ್ಕೂ ರಾಜಕೀಯ ಪರಿಶೀಲನೆ ಆಗೋಲ್ಲ

ಮಾಡಲತ್ತೆ ತನಿಖೆ ಮಾಡ್ತಾರೆ ಎಸ್ ಐ ಟಿ ಆರ್ ಅಲ್ಲಿ ಹೋಗಿ ತನಿಖೆ ಮಾಡ್ತಾರೆ ಮಾಡಲಿಕ್ಕೆ ಮಾಡೋಕ್ಕೆ ತೊಂದರೆ ಇಲ್ಲ ನಾನು ಯಾರು ಇದ್ರದೆಲ್ಲ ಬುರುಡೆ ವಿಚಾರ ಹೊರಗೆ ತೊಗೊಂಬರು ಈಗ ಅವರೇ ಆಗ್ತಾ ಹೋಗ್ತಾ ಇದೆ ಯಾರು ಸುಳ್ಳು ಹೇಳಿದ್ರೆ ಅದು ಅವ್ರಿಗೂ ಪನಿಷ್ಮೆಂಟ್ ಮಾಡ್ತಾರೆ ಯಾರು ಸುಳ್ಳು ಹೇಳಿದ್ರೆ ಸರ್ಕಾರ ಹೇಳಲಿಕ್ಕೆ ಪ್ರಯತ್ನ ಮಾಡ್ರೆ ಅವ್ರಿಗೂ ಪನಿಷ್ಮೆಂಟ್ ಆಗೇ ಆಗ್ತದೆ ಒಂದು ಕಡೆ ತನಿಖೆ ಆಗ್ತಾ ಇದೆ ಆದರೆ ಬಿ ಜೆ ಪಿ ಅವರು ಇದರಲ್ಲಿ ರಾಜಕಾರಣ ಬೆರೆಸಿ ಇದರಲ್ಲೂ ಕೂಡ ಅವ್ರು ಏನ ಮಾಡ್ಲಿ ಮಾಡಿದ್ರು ಕೂಡ ತನಿಖೆಯ ತನಿಖೆ ಮಾಡ್ಬೇಕು ತನಿಖೆ ತನಿಖೆ ಇನ್ನೂ ಕಡೆ ಆಗ್ಬೇಕು ಇನ್ನು ಮೂರ್ನಾಡಬೇಕು ಇನ್ನೂ ಟೈಮ್ ಇದೆ ಇನ್ನು ಇನ್ನೂ ಟೈಮ್ ಇದೆ ನೋಡಿ ಇನ್ನೂ ಚರ್ಚೆ ಆಗಿಲ್ಲ ಚರ್ಚೆ ಆಗಬೇಕು ಇನ್ನೂ ಒಂದು ತಿಂಗಳಿದ್ರೆ ಟೈಮ್ ಇದೆ ಮಾಡ್ತಾರೆ ಇಲ್ಲಿ ಮಾಡ್ತಾರೆ ಬೇಗ ಮಾಡಿಸ್ತಾ ಹೇಳ್ತಿ ಗಣಪತಿ ಇರೋದ್ರಿಂದ ಆಗೋಲ್ಲ ಗಣಪತಿ ಆದ್ಮೇಲೆ ಮಾಡ್ತಾರೆ ಪ್ರತಿಜ್ಞೆಗಳನ್ನು ಮಾಡಿಸ್ತಾ ಇದ್ದಾರೆ ಅದೆಲ್ಲ ಚುನಾವಣೆಯಲ್ಲಿ ಕಾಮನ್ ಮಾಡ್ಸ್ತಾರೆ ಅದೇನು ಅದೇನು ಯಾರು ಎಲ್ಲಿ ಪ್ರೀತಿ ಇರ್ತೈತೆ ಅವ್ರು ಹಾಕ್ತಾರೆ ಅಷ್ಟೇ ಕೇಳ ನೋಡೋ ರಾಜೀವ್ ನೋಡ್ರಿ ಮಾಡ್ರಿಟಿ ಹಾಕಿದ ಡಿ ಸಿ ಅವ್ರಿಗೆ ನೋಡ್ಲಿಕ್ಕೆ ಕೇಳ್ತೀನಿ ಇವತ್ತು ಗಣಪತಿ ಮುಗಿದ್ಮಾಗ ಸೊ ಅಟ ನೋಡೋಣ ಅದೆಲ್ಲ ಅಲ್ಲ ಅವ್ರು ಮಾಡ್ಬೇಕಾದ ಡ್ಯೂಟಿ ಅದು ಐ ಡಿ ಕಾರ್ಡು ಅಡ್ರೆಸ್ಸು ಹೆಂಗಿರ್ಬೇಕಂತ ಇದು ಗಣಪತಿ ಮುಗಿದ ಮೇಲೆ ಒಂದು ನಾವೇ ಮೀಟಿಂಗ್ ಮಾಡ್ತೀವಿ ಡಿ ಸಿ ಅವರು ನಾವು ಸೊ ಮಾಡಿ ಮಾಡ್ತೀವಿ ಯಾರು ಅದಕ್ಕಿರ್ತಲ್ಲ ಯಾರು ಮಾಡಿ ಹಾಕಿರ್ಬೋದು ಅಷ್ಟೇ ರೀ ಅದು ಅದಕ್ಕಿರ್ತ ನಾವು ಇವತ್ತು ಇವತ್ತು ಗಣಪತಿ ಇದ್ರಲ್ಲಿ ಡಿಸ್ಪ್ಲೇ ಮಾಡ್ತೀವಿ ನಮ್ಮದು ಸಾಯಂಕಾಲ ಮಾಡ್ತೀವಿ ಹಾಂ ಥ್ಯಾಂಕ್ ಯು ಹಾಂ ಮತ್ತು ಈ ನಾವು ಅಲ್ಲೇ ಹೋಗ್ತೀವಿ ಹೋಗಿ ನೋಡೋಣ ಯಾ ಯಾರು ಜ ಪಾರ್ಟಿ ನೋಡೋಣ